ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಕಳೆದ ತರಗತಿಯಲ್ಲಿ ನಾವು ಪ್ರಾಗೈತಿಹಾಸ ಕಾಲದ ಬಗ್ಗೆ ತಿಳ್ಕೊಂಡಿದ್ವಿ. ಪ್ರಾಗೈತಿಹಾಸ ಕಾಲ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಅದರಲ್ಲಿ ಮೂರು ಹಂತಗಳನ್ನ ನೋಡ್ತಾ ಹೋಗ್ತೀವಿ. ಆ ಮೂರು ಹಂತಗಳಲ್ಲಿ ಮೊದಲನೇ ಹಂತವಾದಂತಹ ಹಳೆ ಶಿಲಾಯುಗದ ಬಗ್ಗೆ ಇವತ್ತು ಕಲಿತಾ ಹೋಗೋಣ. ಈ ಹಳೆ ಶಿಲಾಯುಗದ ಕಾಲಾವಧಿಯನ್ನ ನಾವು ನೋಡಿದಾಗ ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ಸಾವಿರ ವರ್ಷಗಳವರೆಗೆ ಗುರುತಿಸಲಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇತಿಹಾಸಜ್ಞರು. ಅಂತಂದ್ರೆ ಐದು ಲಕ್ಷ ವರ್ಷಗಳ ಹಿಂದೆಯಿಂದ ಹನ್ನೆರಡು ಸಾವಿರ ವರ್ಷಗಳವರೆಗೆ ಈ ಕಾಲವನ್ನ ನೋಡ್ತಾ ಹೋಗ್ತೀವಿ. ಈ ಹಳೆ ಶಿಲಾಯುಗವನ್ನ ಗ್ರೀಕ್ ಭಾಷೆಯಲ್ಲಿ ಏನಂತ ಕರೀತಾರೆ ಅಂತಂದ್ರೆ ಪಾಲಿಯೋಲಿಥಿಕ್ ಅಂತ ಹೇಳಿ ಕರೀತಾರೆ. ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೇಳ್ಬೋದು, ಗ್ರೀಕ್ ಭಾಷೆಯಲ್ಲಿ ಹಳೆ ಶಿಲಾಯುಗವನ್ನ ಏನೆಂದು ಕರೆಯುತ್ತಾರೆ ಅಂತ ಹೇಳ್ಬಿಟ್ಟು ಪಾಲಿಯೋಲಿಥಿಕ್ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಹಳೆ ಶಿಲಾಯುಗದಲ್ಲಿ ವಾಸಿಸುತ್ತಿದ್ದಂತಹ ಜನಾಂಗದವರ ಹೆಸರನ್ನ ಏನಂತ ಕರೀತಾರೆ ಅಂತಂದ್ರೆ ನೆಗ್ರಿಟೋ ಅಂತ ಕರೀತಾರೆ. ಈ ಹಳೆ ಶಿಲಾಯುಗದಲ್ಲಿ ವಾಸ ಮಾಡುತ್ತಿದ್ದಂತಹ ಜನಾಂಗದವರ ಹೆಸರು ಏನು ಅಂತಂದ್ರೆ ನೆಗ್ರಿಟೋ. ಈಗ ಅವ್ರನ್ನ ನಾವು ಅಂಡಮಾನ್ ನಿಕೋಬಾರ್ಗಳಲ್ಲಿ ನೋಡ್ತಾ ಹೋಗ್ತೀವಿ. ಇವರ ಕೆಲಸ ಏನಾಗಿತ್ತು, ಇವರ ವೃತ್ತಿ ಜೀವನ ಏನಾಗಿತ್ತು ಅಂತಂದ್ರೆ ಇವರಿಗೆ ಯಾವುದೇ ರೀತಿಯಾದಂತಹ ಬುದ್ಧಿ ಇರಲಿಲ್ಲ. ಇವರು ಪ್ರಾಣಿಗಳ ತರ ಜೀವನವನ್ನ ನಡೆಸ್ತಾ ಇದ್ರು. ಇವರ ಕೆಲಸ ಒಂದೇ, ಏನಂದ್ರೆ ಆಹಾರ ಸಂಗ್ರಹಣೆ ಮಾಡುವಂಥದ್ದು. ಆಹಾರ ಸಂಗ್ರಹಣೆಯನ್ನ ಮಾಡುವಂಥದ್ದು ಇವ್ರ ಕೆಲಸ ಆಗಿತ್ತು. ಇವರ ಆಹಾರ ಪದ್ಧತಿ ಹೇಗಿತ್ತು ಅಂತಂದ್ರೆ ಹಣ್ಣು ಹಂಪಲುಗಳನ್ನ ತಿನ್ನುವಂಥದ್ದು, ಗೆಡ್ಡೆ ಗೆಣಸುಗಳನ್ನ ಆ, ತಿನ್ನುವಂಥದ್ದಾಗಿತ್ತು. ಹಸಿ ಮಾಂಸವನ್ನ ತಿಂತಾ ಇದ್ರು. ಈಗ ಭೂಮಿಲಿರುವಂತಹ ಗೆಡ್ಡೆ ಗೆಣಸನ್ನ ಅಗಿಬೇಕು, ಹಣ್ಣು ಹಂಪಲುಗಳನ್ನ ಕಿತ್ಕೋಬೇಕು ಅಂದ್ರೆ ಆಯುಧಗಳು ಬೇಕಾಗಿತ್ತು. ಈಗೇನಿದೆ, ಕುಡ್ಲು ಎಲ್ಲ ಇದೆ. ಆಗ ಕಬ್ಬಿಣದ ಪರಿಚಯ ಕೂಡ ಅವ್ರಿಗಿರ್ಲಿಲ್ಲ. ಅವಾಗ ಅವರು ಅವ್ರು ಬಳಸ್ತಿದ್ದಂತಹ ಉಪಕರಣಗಳು ಯಾವ್ಯಾವಾಗಿತ್ತು ಅಂತಂದ್ರೆ ಎರೆ ಚಕ್ಕೆ, ಚಾಕು, ಕಲ್ಲುಳ್ಳಿ, ಮೊನೆ. ಇದೇನಪ್ಪ ಚಾಕು ಅಂತ ಹೇಳಿದ್ರು ಅಂತ ಹೇಳ್ಬೇಡಿ. ಅವರು ಒಂದು ಕಲ್ಲಿನಿಂದ ಈ ತರ ಉಪಕರಣಗಳನ್ನ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ತಯಾರಿಕೆ ಮಾಡ್ಕೊಂಡು ಬಳಸ್ತಾ ಇದ್ರು. ಆ ಕಲ್ಲು ಯಾವ್ದು ಅಂತಂದ್ರೆ ಬೆಣಚು ಕಲ್ಲು. ಬೆಣಚು ಕಲ್ಲುಗಳಿಂದ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಇವರು ಉಪಕರಣಗಳನ್ನ ತಯಾರಿಸ್ತಾ ಇದ್ರು. ವಸ್ತ್ರವನ್ನ ತಗೊಂಡಾಗ ನಾವು ಆಗಿನ ಕಾಲದ ಜನ ಪ್ರಾಣಿಗಳ ತರ ಜೀವನ ಮಾಡ್ತಿದ್ದಕ್ಕೋಸ್ಕರ ಅವ್ರಿಗೆ ಯಾವುದೇ ರೀತಿಯಾದಂತಹ ಬಟ್ಟೆಯ ಪರಿಚಯ ಇರಲಿಲ್ಲ. ಹಾಗಾಗಿ ಅವರು ಬಟ್ಟೆಗಾಗಿ ಅಂದ್ರೆ ವಸ್ತ್ರವನ್ನ ಯಾವ ರೀತಿ ಬಳಸ್ತಾ ಇದ್ರು ಅಂತಂದ್ರೆ ಎಲೆ ಮತ್ತು ತೊಗಟೆ ಹೊದಿಕೆಯನ್ನ ಹೊತ್ಕೊಂತಾ ಇದ್ರು. ಅಂತಂದ್ರೆ ಎಲೆಗಳನ್ನ ಸುತ್ತ ಕಟ್ಕೊಳ್ಳೋ ಅಂತದ್ದು ಮತ್ತೆ ತೊಗಟೆ ಹೊದಿಕೆಗಳನ್ನ ಹೊತ್ಕೊಂತಾ ಇದ್ರು. ಇದು ಅವರ ವಸ್ತ್ರ ಆಗಿತ್ತು. ಈ ಶಿಲಾಯುಗದ ಕೊನೆಯ ಘಟ್ಟ ನೋಡಿದಾಗ ನೋಡಿ, ಇಷ್ಟು ಶಿಲಾಯುಗದ ಬಗ್ಗೆ ಮಾಹಿತಿ. ಈ ಹಳೆ ಶಿಲಾಯುಗ ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ಸಾವಿರ ವರ್ಷಗಳವರೆಗೆ ಇತ್ತು ಅನ್ನೋದು ಇತಿಹಾಸಜ್ಞರ ಪರಿಚಯ ಆಗಿದೆ. ಅಷ್ಟೇ ಅಲ್ಲ, ಹಳೆ ಶಿಲಾಯುಗವನ್ನ ಗ್ರೀಕಲ್ಲಿ ಏನಂತ ಕರೀತಾರೆ ಅಂತಂದ್ರೆ ಪಲಿಯೋಲಿಥಿಕ್ ಅಂತ ಹೇಳಿ ಕರೀತಾರೆ, ಪಾಲಿಯೋಲಿಥಿಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ವಾಸ ಮಾಡ್ತಿದ್ದಂತಹ ಜನಾಂಗದವರನ್ನ ನೆಗ್ರಿಟೋ ಅಂತ ಹೇಳಿ ಕರೀತಾರೆ. ಇಷ್ಟು ಅವರ ಮಾಹಿತಿ. ಅವರ ಕೆಲಸ ಏನಾಗಿತ್ತು, ಅವರ ಆಹಾರ ಏನಾಗಿತ್ತು, ಅವರು ಎಲ್ಲಿ ವಾಸ ಮಾಡ್ತಾ ಇದ್ರು, ಅವ್ರು ಯಾವ ರೀತಿ ಉಪಕರಣಗಳನ್ನ ಬಳಸ್ತಾ ಇದ್ರು, ಅವರ ವಸ್ತ್ರ ಹೇಗಿತ್ತು ಅಂತ ಹೇಳ್ಬಿಟ್ಟು. ಅದೇ ರೀತಿ ಈ ಶಿಲಾಯುಗದ ಕೊನೆ ಘಟ್ಟ, ಕೊನೆ ಘಟ್ಟವನ್ನ ನಾವು ನೋಡಿದಾಗ ಬೇಟೆಯಾಡುವುದನ್ನ ಕಲಿತಾ ಹೋಗ್ತಾರೆ. ಅಂದ್ರೆ ಎಲ್ಲಾ ಟೈಮಲ್ಲೂ ಹಣ್ಣು ಹಂಪಲುಗಳು ಸಿಗ್ತಾ ಇರ್ಲಿಲ್ಲ, ಗೆಡ್ಡೆ ಗೆಣಸುಗಳು ಸಿಗ್ತಾ ಇರ್ಲಿಲ್ಲ. ಅವಾಗ ಅವನಿಗೆ ಒಂದು ಯೋಚನೆ ಬರುತ್ತೆ, ಬೇ ಬೇಟೆಯಾಡುವಂತಹ ಯೋಚನೆ, ಪ್ರಾಣಿಗಳನ್ನ ಬೇಟೆಯಾಡುವಂಥದ್ದು ಮತ್ತೆ ಕಾಡು ಮೃಗಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅವನು ಬೇಟೆಯಾಡಬೇಕಾಗಿರುವಂತಹ ಸಂದರ್ಭ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಇವನೇನ್ ಮಾಡ್ತಾನೆ ಅಂತಂದ್ರೆ ಬೇಟೆಯಾಡೋದನ್ನ ಕಲಿತಾನೆ.
ತಮ್ಮ ರಕ್ಷಣೆಗೋಸ್ಕರನೂ ಬೇಟೆ ಆಡೋದ್ ಕಲಿತಾರೆ, ಆಹಾರಕ್ಕೋಸ್ಕರನೂ ಬೇಟೆ ಮಾಡೋದನ್ನ ಕಲಿತಾ ಹೋಗ್ತಾರೆ. ಅಷ್ಟೆಲ್ಲ ಮೀನು ಹಿಡಿಯೋದನ್ನು ಕೂಡ ಕಲಿತರು. ಹಾಗಾಗಿ ಗೊತ್ತಾಗುತ್ತೆ ಇವ್ರು ಎಲ್ಲಿ ವಾಸ ಮಾಡ್ತಾ ಇದ್ರು ಅಂದ್ರೆ ಹೆಚ್ಚಾಗಿ ಕಾಡುಗಳಲ್ಲಿ ವಾಸ ಮಾಡ್ತಾ ಇದ್ರು, ಮತ್ತೆ ನದಿ ತೀರಗಳಲ್ಲಿ ವಾಸ ಮಾಡ್ತಾ ಇದ್ರು, ಸಮುದ್ರ ತೀರಗಳಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮೀನು ಹಿಡಿಬೇಕು ಅಂತಂದ್ರೆ ನೀರು ಇರ್ಲೇಬೇಕು. ಈ ಹಳೆ ಶಿಲಾಯುಗದ ಕೊನೆಯ ಕಾಲಘಟ್ಟ ಈ ರೀತಿ ಬರುತ್ತೆ. ಮತ್ತೆ ಮೊದಲ ಬಾರಿಗೆ ಬೆಂಕಿಯ ಪರಿಚಯ ಆಗುತ್ತೆ. ಬೆಂಕಿಯ ಪರಿಚಯ ಕಲ್ಲು ಕಲ್ಲುಗಳನ್ನ ನಾವೀಗಲೂ ಅಷ್ಟೇ ಜೋರಾಗಿ ಹೊಡೆದಾಗ ಏನಾಗುತ್ತೆ ಅಂತಂದ್ರೆ ಬೆಂಕಿ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಆ ರೀತಿಯನ್ನ ಬೆಂಕಿ ಕಂಡಿಡಿದ್ರು. ಮತ್ತೆ ಕಾಡ್ಗಿಚ್ಚುಗಳು ಆಗುವಂಥದ್ದು ಈ ರೀತಿಯನ್ನ ನೋಡಿ ಬೆಂಕಿಯನ್ನ ಅವರು ಪರಿಚಯ ಮಾಡ್ತಾ ಹೋಗ್ತಾರೆ, ಅಂತಂದ್ರೆ ಪರಿಚಯಿಸ್ಕೊಂತಾರೆ. ಆ ಬೆಂಕಿಯಲ್ಲಿ ಪ್ರಾಣಿಗಳನ್ನ ಬೇಯಿಸೋದನ್ನ ಕಲಿತಾರೆ. ಯಾಕಂದ್ರೆ ಕಾಡ್ಗಿಚ್ಚು ಬಂದಾಗ ಇಡೀ ಕಾಡೇ ಸುಟ್ಟೋದಾಗ ಪ್ರಾಣಿಗಳು ಕೂಡ ಸುಟ್ಟೋಗಿರುತ್ತೆ. ಆ ಸುಟ್ಟಂತಹ ಪ್ರಾಣಿಗಳ ಮಾಂಸವನ್ನ ತಿಂದಾಗ ಅವ್ರಿಗೆ ರುಚಿ ಅನ್ನೋದು ಸಿಗ್ತಾ ಹೋಗುತ್ತೆ. ಹೀಗಾಗಿ ಅವ್ರಿಗೆ ಬೆಂಕಿ ಪರಿಚಯ ಕೂಡ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಕ್ವಶನ್ ಏನು ಅಂತಂದ್ರೆ ಪ್ರಮುಖ ನೆಲೆಗಳು ಯಾವ್ಯಾವು ಅಂತ ಕೇಳ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾರೆ ಶಿಲಾಯುಗದ ಪ್ರಮುಖ ನೆಲೆಗಳು ಯಾವ್ಯಾವ ಆಗಿತ್ತು ಅಂತ ಹೇಳ್ಬಿಟ್ಟು. ಇದನ್ನ ನೀವು ಪಟ್ಟಿ ಮಾಡ್ಕೋಬೇಕು, ಯಾವ ಯಾವ ಪ್ರದೇಶಗಳಲ್ಲಿ ಇವತ್ತು ಕೂಡ ನಾವು ಶಿಲಾಯುಗದ ಪರಿಚಯವನ್ನ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು. ಮಧ್ಯಪ್ರದೇಶದಲ್ಲಿ ಬೆಲಾನ್ ಕಣಿವೆ ಅನ್ನೋ ಹತ್ರ ಈ ಹಳೆ ಶಿಲಾಯುಗ ಪತ್ತೆಯಾಗಿದೆ. ಅವ್ರು ಬಳಸ್ತಿದ್ದಂಥ ಉಪಕರಣಗಳಾಗಿರ್ಬೋದು, ಅವ್ರ ವಾಸಸ್ಥಳಗಳಾಗಿರ್ಬೋದು ಪರಿಚಯ ಆಗಿದೆ. ಕರ್ನಾಟಕದಲ್ಲಿ ಕೂಡ ಪರಿಚಯ ಆಗಿದೆ. ಅದು ಯಾವ್ದಂತಾರೆ ಹುಣಸಗಿ ಮತ್ತು ಬೈಚ್ ಬಾಳ್ ಪ್ರದೇಶ. ಅಲ್ಲಿ ಆಯುಧಗಳು ಸಿಕ್ಕಿದೆ. ಆ ಆಯುಧಗಳು ಯಾವ ಕಲ್ಲಿನಿಂದ ತಯಾರಿಸಿದ್ದಾರೆ ಅಂತ ಕೂಡ ಸಿಕ್ಕಿದೆ. ಯಾವ್ಯಾವ ಅಂತಂದ್ರೆ ಅಗೈಟ್, ಜಾಸ್ಟರ್ ಮತ್ತೆ ಬೆಸಾಲ್ಟ್ ಅನ್ನುವಂತಹ ಕಲ್ಲುಗಳಿಂದ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಆಯುಧಗಳನ್ನ ತಯಾರಿಸಿದ್ದಾರೆ. ಈ ಕಲ್ಲುಗಳು ಅಂತಂದ್ರೆ ಭೂಮಿಯ ಮೇಲೆ ಲಕ್ಷಣಗಳನ್ನ ನಾವು ನೋಡಿದಾಗ, ಭೂಮಿಯ ಲಕ್ಷಣಗಳನ್ನ ನೋಡಿದಾಗ ಈ ಕಡೆ ಇರುವಂತಹ ಲಕ್ಷಣಗಳು ಬೇರೆ ಕಡೆ ಇರಲ್ಲ, ಅದು ಭೌಗೋಳಿಕ ಲಕ್ಷಣಗಳಲ್ಲಿ ಬರ್ತಾ ಹೋಗುತ್ತೆ. ಅಂತಂದ್ರೆ ಪರಿಸರಕ್ಕೂ ಪರಿಸರಕ್ಕೂ ಕೂಡ ಅಂತರಗಳಿರುತ್ತೆ. ಮಲೆನಾಡೆ ಒಂಥರ ಇರುತ್ತೆ ಅಲ್ವಾ, ಬಯಲು ಸೀಮೆನೆ ಒಂಥರ ಇರುತ್ತೆ, ಮರುಭೂಮಿ ಪ್ರದೇಶಗಳೇ ಒಂಥರ ಇರುತ್ತೆ, ಅಲ್ಲೊಂಥರ ಕಲ್ಲುಗಳು ಸಿಗುತ್ತೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದೊಂದು ರೀತಿಯ ಕಲ್ಲುಗಳು ಸಿಗುತ್ತೆ. ಆದ್ರೆ ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ನೆಲೆಯಲ್ಲಿ ಅವರು ಯಾವ ಕಲ್ಲುಗಳನ್ನ ಬಳಸಿ ಉಪಕರಣವನ್ನ ಮಾಡಿದ್ದಾರೆ ಅಂತಂದ್ರೆ ಅಗೈಟ್, ಜಾಸ್ಟರ್ ಮತ್ತೆ ಬೆಸ್ಟರ್. ನೀವು ಪಟ್ಟಿ ಮಾಡ್ಕೊಳ್ಳಿ, ಮಧ್ಯಪ್ರದೇಶದಲ್ಲಿ ಯಾವ ಕಲ್ಲುಗಳಿಂದ ಆಯುಧಗಳನ್ನ ಪ್ರ ಉಪಕರಣಗಳನ್ನ ತಯಾರಿಸಿದ್ದಾರೆ ಅನ್ನುವಂಥದ್ದು. ಕರ್ನಾಟಕದಲ್ಲಿ ಈ ಕಲ್ಲುಗಳಿಂದ ತಯಾರಿಸಿದ್ದಾರೆ. ಇವೆಲ್ಲ ಸಿಕ್ಕಿರೋದು ಎಲ್ಲಿ ಅಂತಂದ್ರೆ ಹುಣಸಗಿ ಮತ್ತು ಬೈಚ್ ಬಾಳ್ ಅನ್ನೋ ಪ್ರದೇಶದಲ್ಲಿ ಸಿಕ್ಕಿದೆ. ಆಂಧ್ರ ಪ್ರದೇಶದಲ್ಲಿರುವಂತಹ ಪ್ರದೇಶಗಳು, ಈ ಹಳೆ ಶಿಲಾಯುಗ ಸಿಕ್ಕಿರುವಂತಹ ಪ್ರದೇಶಗಳು ಯಾವ್ಯಾವ ಅಂತಂದ್ರೆ ಕರ್ನೂಲ್ ಮತ್ತೆ ಅಮರಾವತಿ. ಅದೇ ತರ ತಮಿಳುನಾಡಿನಲ್ಲಿ ಅತ್ತಿ ರಾಮ್ ಪಕ್ಕಂ ಮುಂತಾದವು ಅನೇಕ ಪ್ರದೇಶಗಳು ಸಿಕ್ಕಿದೆ. ಅದನ್ನ ಪಟ್ಟಿ ಮಾಡ್ಕೊಳ್ಳಿ, ಯಾವ್ಯಾವ ನೆಲೆಗಳು ಸಿಕ್ಕಿದೆ, ಆ ನೆಲೆಗಳಲ್ಲಿ ಯಾವ್ಯಾವ ರೀತಿಯ ಆಯುಧಗಳು ಸಿಕ್ಕಿದೆ, ಆ ಆಯುಧಗಳು ಯಾವ ರೀತಿಯ ಕಲ್ಲಿನಿಂದ ತಯಾರಿಸಿದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ಇಷ್ಟು ಈ ಈ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ತರಗತಿಯಲ್ಲಿ ನಾವು ಮಧ್ಯ ಶಿಲಾಯುಗದ ಬಗ್ಗೆ ತಿಳ್ಕೊಂತಾ ಹೋಗೋಣ.